ಆಕೆ ಮೂರು ತಿಂಗಳವರೆಗೂ ತನ್ನ ಗಂಡನಿಂದಲೇ ಗೃಹ ಬಂಧನಕ್ಕೊಳಗಾಗ್ತಾಳೆ. ಆದ್ರೂ ಆ ಗಂಡನನ್ನ ಅವಳು ಅಗಾಧವಾಗಿ ಪ್ರೀತಿಸ್ತಾಳೆ. ಬನ್ನಿ, ಇವತ್ತೊಂದು ವಿಚಿತ್ರವಾದ ಪ್ರೇಮ ಕಥೆ ನಾನು ನಿಮ್ಗೆ ಹೇಳ್ತೀನಿ. ಇವರು ಒಂಥರ ನಮ್ ರವಿ ಸರ್ ಇದ್ದಂಗೆ, ಮುಟ್ಟದೆ ಮುದ್ದಾಡ್ಬಿಡ್ತಾರೆ. ನಾವಿದನ್ನ ಕನ್ನಡದಲ್ಲಿ ಮಂಗಟ್ಟೆ, ದಾಸಮಂಗಟ್ಟೆ, ಮಾವಿನಹಕ್ಕಿ ಅಂತೆಲ್ಲ ಕರಿತೀವಿ. ಇವ್ರ ಪ್ರೀತಿಗೆ ಅಗ್ನಿ ಪರೀಕ್ಷೆ ಶುರುವಾಗೋದೇ ಹೆಣ್ಣು ಮೊಟ್ಟೆ ಇಡಲು ಸಿದ್ಧಳಾದಾಗ. ಇವರ ಮೊದಲ ಕೆಲಸವೇ ಬೇರೆ ಪ್ರಾಣಿ ಪಕ್ಷಿಗಳ ಕೈಗೆ ಸಿಗದ ಹಾಗೆ ಅಥವಾ ಕಣ್ಣಿಗೂ ಕಾಣದ ಹಾಗೆ ಒಂದು ಸುಭದ್ರ ಕೋಟೆಯನ್ನ ಕಟ್ಕೊಳ್ಳೋದು. ಒಂದು ಕಿರಿದಾದ ರಂಧ್ರದ ಮುಖಾಂತರ ಕೇವಲ ಹೆಣ್ಣು ಮಾತ್ರ ಮನೇನ ಪ್ರವೇಶಿಸ್ತಾಳೆ. ನಂತರ ಇಬ್ರು ಸೇರಿ ಆ ಮನೆ ಬಾಗಿಲನ್ನ ತೀರಾ ಚಿಕ್ಕದಾಗಿ ಮುಚ್ಚಿಬಿಡ್ತಾರೆ. ಇನ್ಯಾರು ಒಳಗಡೆಯಿಂದ ಹೊರಗಡೆ ಹೋಗೋ ಹಾಗಿಲ್ಲ, ಹೊರಗಡೆಯಿಂದ ಒಳಗಡೆ ಬರೋ ಹಾಗಿಲ್ಲ. ಹೆಂಡತಿ ಗೃಹ ಬಂಧನದೊಳಗಡೆ ಸಿಲುಕಿ ಆಯಿತು. ಈಗ ಇನ್ನೊಂದು ಕಠಿಣ ಪರೀಕ್ಷೆ ಹೆಣ್ಣಿಗೆ. ಸ್ವಯಂ ತಾನೇ ತನ್ನ ರೆಕ್ಕೆ ಪುಕ್ಕಗಳನ್ನ ಕೀಳ್ತಾ ಹೋಗ್ತಾಳೆ. ಮುಂದೆ ಬರಲಿರುವ ತನ್ನ ಮಕ್ಕಳಿಗಾಗಿ ಒಂದು ಸುಖದ ಸುಪ್ಪತ್ತಿಗೆಯನ್ನ ಹಾಸಿ ಕೊಡ್ತಾಳೆ. ಇನ್ನು ಮುಂದಿನ ಮೂರು ತಿಂಗಳ ಕಾಲ ಹೆಣ್ಣಿನ ಊಟದ ವ್ಯವಸ್ಥೆ ಗಂಡಿನ ಜವಾಬ್ದಾರಿ. ಅದು ಒಳ್ಳೆ ಪೌಷ್ಟಿಕಾಂಶದ ಆಹಾರವಾಗಿರದಿದ್ರೆ ಆಕೆ ತಿರಸ್ಕರಿಸ್ತಾಳೆ. ಪಾಪ ಗಂಡ ಜಾತಿ ಅಲ್ವಾ, ಎಷ್ಟೇ ತಿರಸ್ಕಾರಗೊಂಡ್ರು ಮತ್ತೆ ಊಟ ತಂದು ಕೊಡ್ಲೇಬೇಕು. ಹೀಗೆ ಮೂರು ತಿಂಗಳ ನಂತರ ಆಚೆ ಬಂದ್ಮೇಲೆ ಅವರಿಬ್ಬರ ಪ್ರೀತಿ ಮತ್ತೆ ಉಲ್ಬಣವಾಗುತ್ತದೆ. ಮಕ್ಕಳು ಹಾರಿ ಹೋಗ್ತಾರೆ. ಈ ಪ್ರಪಂಚವೇ ಹೀಗೆ, ಇಲ್ಲಿ ಪ್ರೀತಿ ಅಗೋಚರ.